ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರು ಇಡೋದ್ರಿಂದ ನಮಗೂ ಶ್ರೇಯಸ್ಸು ಸಿಗ್ತದೆ ಎಂಬ ನಂಬಿಕೆ ಇದೆ. ಅದರಂತೆ ಇಲ್ಲೊಬ್ರು ಕಾಗೆಗಳಿಗೆ ಆಹಾರವನ್ನ ನೀಡ್ತಾ ಇದ್ದಾರೆ. ಮಧ್ಯಾಹ್ನದ ಸಮಯದಲ್ಲಿ ಕಾಗೆಗಳಿಗೆ ಅನ್ನ ಇಟ್ಟು ತಟ್ಟೆ ಬಡಿಯೋದ್ರಿಂದ ಕಾಗೆಗಳ ಇಡೀ ಸಮೂಹವೇ ಬರ್ತದೆ. ಈ ದೃಶ್ಯ ಕಂಡು ಬಂದಿರೋದು ನಗರದ ಬೊಕ್ಕಪಟ್ಟಣದಲ್ಲಿ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ. ಭಾರತದಲ್ಲಿ ಅನೇಕ ಸಂಪ್ರದಾಯಗಳು, ಆಚರಣೆಗಳು ತಮ್ಮದೇ ಆದಂತಹ ಪವಿತ್ರ ಅರ್ಥಗಳನ್ನ ಹೊಂದಿದೆ. ಹಿಂದೂ ಸಂಸ್ಕೃತಿಯಲ್ಲಿ ಪ್ರಕೃತಿಯಲ್ಲಿರುವ ಪ್ರತಿಯೊಂದಕ್ಕೂ ಹೆಚ್ಚಿನ ಮಹತ್ವವಿದೆ. ಪಕ್ಷಿಗಳು, ಮರಗಳು, ಪ್ರಾಣಿಗಳು, ನೀರು, ಗಾಳಿ ಎಲ್ಲವನ್ನ ದೇವರ ಸಮಾನವಾಗಿ ಕಾಣಲಾಗ್ತದೆ. ಪ್ರಾಣಿಗಳು ಮತ್ತು ಪಕ್ಷಿಗಳು ಕೆಲವು ದೇವರು ಮತ್ತು ದೇವತೆಗಳ ವಾಹನಗಳಾಗಿವೆ. ಆದ್ದರಿಂದ ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ಆಹಾರವನ್ನ ನೀಡೋದು ಪ್ರಯೋಜನಕಾರಿ ಎಂದು ನಂಬಲಾಗಿದೆ. ಅಲ್ಲದೆ ಇದು ನಮ್ಮ ಪಾಪಗಳಿಂದ ನಮ್ಮನ್ನ ಬಿಡುಗಡೆ ಮಾಡ್ತದೆ ಎಂದು ಹೇಳಲಾಗ್ತದೆ. ಕಾಗೆ ಸಾಮಾನ್ಯವಾಗಿ ಕಂಡುಬರುವ ಪಕ್ಷಿಯಾಗಿದೆ. ಮಂಗಳೂರಿನ ಬೊಕ್ಕಪಟ್ಟಣದ ಎಕ್ಯೂಸಿಯ ಸಿಬ್ಬಂದಿಯೊಬ್ಬರು ಕಳೆದ 5 ವರ್ಷಗಳಿಂದ ಕಾಗೆಗೆ ಆಹಾರವನ್ನ ನೀಡ್ತಿದ್ದಾರೆ. ಆದರೆ ಕಾಗೆಗಳನ್ನ ಕರೆಯುವ ದೃಶ್ಯ ಮಾತ್ರ ಸ್ಪೆಷಲ್ ಆಗಿಯೇ ಇದೆ. ಕಾವೂರಿನ ಜಯನಾರಾಯಣ ಪೂಜಾರಿಯವರು ಕಾಗೆಗಳಿಗೆ ಆಹಾರವನ್ನ ನೀಡ್ತಿರುವವರು. ಮಧ್ಯಾಹ್ನದ ವೇಳೆ ಬಾಳೆ ಎಲೆಯಲ್ಲಿ ಕಾಗೆಗೆ ಆಹಾರವನ್ನ ಇಟ್ಟು ನಂತರ ತಟ್ಟೆ ಬಡಿಯುವ ಮೂಲಕ ಕಾಗೆಗಳನ್ನ ಕರೆಯಲಾಗ್ತದೆ. ಇಂತಹ ಸನ್ನಿವೇಶಗಳೇ ಅಪರೂಪ. ಆದರೆ ಜಯನಾರಾಯಣ ಪೂಜಾರಿಯವರು ಹೇಳುವ ಪ್ರಕಾರ ಕಳೆದ 5 ವರ್ಷಗಳಿಂದ ಕಾಗೆಗಳಿಗೆ ಆಹಾರವನ್ನ ನೀಡ್ತಾ ಇದ್ದೇನೆ. ಇದೀಗ ತಟ್ಟೆ ಬಡಿಯುವ ಮೂಲಕ ಕಾಗೆಗಳನ್ನ ಕರೆಯಲಾಗ್ತಿದೆ. ಕಾಗೆಗಳಿಗೆ ಈ ರೀತಿ ಕರೆಯೋದ್ರಿಂದ ರೂಢಿಯಾಗಿದೆ ಎಂದು ಹೇಳ್ತಾರೆ. ಬೊಕ್ಕಪಟ್ಟಣದ ನದಿ ನೀರಿನಲ್ಲಿ ಅಬ್ಬಕ್ಕ ಕ್ವೀನ್ ಕ್ರೂಸ್ ಕಾರ್ಯಾಚರಿಸ್ತಾ ಇದ್ದು ಈಗಾಗಲೇ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ಇನ್ನು ಈ ಕ್ರೂಸ್ನಲ್ಲಿ ರುಚಿಯಾದ ಖಾದ್ಯಗಳು ಸಿಗೋದು ಕೂಡ ವಿಶೇಷ. ಕರಾವಳಿ ಖಾದ್ಯಗಳನ್ನ ಇಲ್ಲಿ ಒದಗಿಸಲಾಗ್ತಿದೆ. ವಿಶೇಷವಾಗಿ ಮೀನಿನಿಂದ ಮಾಡಲಾದ ಖಾದ್ಯಗಳು ತುಂಬಾ ರುಚಿಕರವಾಗಿರುತ್ತದೆ. ಮದುವೆ ಪಾರ್ಟಿಗಳು, ನಿಶ್ಚಿತಾರ್ಥದ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳಿಗೆ ಈ ಕ್ರೂಸ್ ಹೆಸರುವಾಸಿಯಾಗಿದೆ.
ನಾನೊಂದು 5 ವರ್ಷದಿಂದ ಕಾಗೆಗೆ ಊಟ ಇಡ್ತಿದ್ದೇನೆ. ಫಸ್ಟಿಗೆ ಒಂದು ಕಾಗೆ ಕೂಡ ಬರ್ತಿರಲಿಲ್ಲ. ಮತ್ತು ನಾನು ತಟ್ಟೆ ಹೊಡಿಲಿಕ್ಕೆ ಶುರು ಮಾಡಿದೆ ಒಂದು 3-4 ದಿವಸ ಮೇಲೆ. ಆದರೂ ಕೂಡ ಒಂದು 2 ದಿವಸ ಬರಲಿಲ್ಲ. ಮತ್ತು ಹಾಗೆ ಬಡಿತಾ ಹೋದೆ, ಹಾಗೆ ಒಂದೆರಡು ನಾಲ್ಕು ಹಾಗೆ ಬರ್ತಾ ಇತ್ತು. ಬಂದ ಮೇಲೆ ಮತ್ತು ನಾನು ಹಾಗೆ ದಿವಸ ಹೊಡೆದೇ ಹೋದೆ. ಹಾಗೆ ಕಾಗೆ ಜಾಸ್ತಿ ಜಾಸ್ತಿ ಬರಲಿಕ್ಕೆ ಶುರುವಾಯಿತು. ಈಗ ಅದು ಕಾಗೆ ತುಂಬ ಬರ್ತಾಯಿದೆ, ಬಂದು ಊಟ ಮಾಡಿ ಹೋಗ್ತದೆ ಅದು.
ಕಾಗೆ ಒಂದು 50, 100, 150 ಹಾಗೆ ಬರ್ತದೆ. ಅದೊಂದು ನಮಗೆ ಒಂದು ಮನಸ್ಸಾಗಿದೆ, ಕಾಗೆಗೆ ಒಂದು ಸ್ವಲ್ಪ ಇಡುವ ಅಂತ. ಹಾಗೆ ಹಾಗೆ ಇಟ್ಟೆ.
ಪ್ರಥಮ ಊಟ ಕಾಗೆ ಕೊಟ್ಟು ಮತ್ತೆ ನೀವು
ಮತ್ತೆ ನಾವು ಹೋಟೆಲಲ್ಲಿ.
ನೀವು ಹೋಟೆಲಲ್ಲಿ ಕೆಲಸ ಮಾಡ್ತೀವಿ, ನಿಮ್ಮ ಬಾಸ್ ಏನಾದರೂ ಹೇಳ್ತಾರೆ ಅದಕ್ಕೆ ಕಾಗೆ ಊಟ
ಇಷ್ಟರವರೆಗೆ ಹೇಳಿಲ್ಲ ಏನು, ಏನೇನಿಲ್ಲ.
ಹೇಳಿಲ್ಲ, ಯಾವುದೇ ರೀತಿಯ ತೊಂದರೆ ಬರ್ತದೆ. ಇದೊಂದು ಪ್ರಾಣಿ ಮೇಲೆ ನಿಮಗೆ ಮೋಹದಿಂದ ಅದೇ
ಹಾಂ, ಹೌದು ಹೌದು, ಪ್ರಾಣಿ ಮೇಲೆ ಒಂದು ಪ್ರೀತಿ.
ಪ್ರೀತಿ.